ಪ್ರೊಫೆಸರ್ ಎಚ್ಎಲ್ ಕೇಶವಮೂರ್ತಿ ಪ್ರತಿಷ್ಠಾನದ ವತಿಯಿಂದ 7ನೇ ವರ್ಷದ ಪ್ರೊಫೆಸರ್ ಎಚ್ಎಲ್ಕೆ ವೈಚಾರಿಕ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಜನವರಿ 4ರ ಬೆಳಗ್ಗೆ 10:30ಕ್ಕೆ ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಪ್ರತಿಷ್ಠಾನದ ಕಾರ್ಯದರ್ಶಿ ಕೆ ರಾಜೇಂದ್ರ ಪ್ರಸಾದ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿಷ್ಠಾನದ ಅಧ್ಯಕ್ಷ ಗುರುಪ್ರಸಾದ್ ಕೆರಗೋಡು ಅಧ್ಯಕ್ಷತೆಯಲ್ಲಿ ನಡೆಯಲಿರುವ ಸಮಾರಂಭದಲ್ಲಿ ಗಾಂಧಿ ಸ್ಮಾರಕ ನಿಧಿಯ ಕಾರ್ಯಾಧ್ಯಕ್ಷ ಎನ್ ವಿಶ್ವಕುಮಾರ್ ಪ್ರಶಸ್ತಿ ಪ್ರದಾನ ಮಾಡುವರು ಎಂದರು. ಪ್ರಶಸ್ತಿ ಪುರಸ್ಕೃತರ ಕುರಿತು ಕನ್ನಡ ಪ್ರಾಧ್ಯಾಪಕಿ ಹಾಗೂ ವಿಮರ್ಶಕಿಯಾದ ಎಂಎಸ್ ಆಶಾದೇವಿ ಮಾತನಾಡಲಿದ್ದು, ಪ್ರಶಸ್ತಿ ಪುರಸ್ಕೃತರು ಪ್ರಗತಿಪರ ಚಿಂತಕ ಹಾಗೂ ಲೇಖಕರೂ ಆದ ಸಿದ್ದನಗೌಡ ಪಾಟೀಲ ಉಪಸ್ಥಿತರಿರಲಿದ್ದಾರೆ ಅಂತ ತಿಳಿಸಿದರು.
ಕಳೆದ 7 ವರ್ಷಗಳಿಂದ ಎಚ್.ಎಲ್. ಕೇಶವಮೂರ್ತಿ ಅವರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನು ವೈಚಾರಿಕವಾಗಿ ಮತ್ತು ದಲಿತ ದಮನಿತ ಪರವಾಗಿ ಕೆಲಸ ಮಾಡಿದವ್ರಿಗೆ ಮತ್ತು ಮಹಿಳೆಯರ ಪರವಾಗಿ ಮತ್ತು ಕೃಷಿ ಈ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದವ್ರಿಗೆ ಪ್ರಶಸ್ತಿಯನ್ನು ಕೊಡ್ತಾ ಬಂದಿದ್ದೀವಿ. ಈ ವರ್ಷವೂ ಕೂಡ ಆ ಪ್ರಶಸ್ತಿಯನ್ನು ಸಿದ್ದನಗೌಡ ಪಾಟೀಲ ಅನ್ನುವ ನಮ್ಮ ಪ್ರಗತಿಪರ ಚಿಂತಕರು ಮತ್ತು ಲೇಖಕರು ಆದಂಥವ್ರಿಗೆ ನಾವು ಈ ಸಲ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಪ್ರತಿ ವರ್ಷ ಪ್ರಶಸ್ತಿಯನ್ನು ಎಚ್.ಎಲ್.ಕೆ ಅವರ ಹುಟ್ಟುದಿನ ಡಿಸೆಂಬರ್ 28ನೇ ತಾರೀಕು ಕೊಡ್ತಿದ್ವಿ. ಈ ಸಲ ಸಾಹಿತ್ಯ ಸಮ್ಮೇಳನ ಮತ್ತು ಬೇರೆ ಎಲ್ಲ ಕಾರ್ಯಕ್ರಮಗಳು ಇದ್ದಿದ್ದರಿಂದ ಅದನ್ನು ಜನವರಿ 4 ಬರುವ ಶನಿವಾರ ಬೆಳಗ್ಗೆ 10:30ಕ್ಕೆ ಕರ್ನಾಟಕ ಸಂಘದ ಆವರಣದಲ್ಲಿರುವ ಕೆ.ವಿ. ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಹಮ್ಮಿಕೊಂಡಿದ್ದೀವಿ. ಪ್ರಶಸ್ತಿ ಪ್ರದಾನವನ್ನು ನಮ್ಮ ಎನ್ ವಿಶ್ವಕುಮಾರ್, ನಮ್ಮ ಮಂಡ್ಯ ಜಿಲ್ಲೆಯವರೇ ಎನ್ ವಿಶ್ವಕುಮಾರ್ ಅವರು ಮಾಡ್ತಾರೆ. ನಿಮ್ಗೆ ಗೊತ್ತಿರೋ ಹಾಗೆ ಅವರು ವಾರ್ತಾ ಮತ್ತು ಸಂಪರ್ಕ ಇಲಾಖೆಯಲ್ಲಿ ನಿರ್ದೇಶಕರಾಗಿದ್ದರು. ಈಗ ಅವರು ಬೆಂಗಳೂರಿನ ಗಾಂಧಿ ಸ್ಮಾರಕ ನಿಧಿಯ ಕಾರ್ಯದರ್ಶಿಯಾಗಿದ್ದಾರೆ. ಅವರು ಪ್ರಶಸ್ತಿ ಪ್ರದಾನ ಮಾಡ್ತಾರೆ. ಮತ್ತು ಪ್ರಶಸ್ತಿ ಪುರಸ್ಕೃತರನ್ನು ಕುರಿತು ಕನ್ನಡದ ಹಿರಿಯ ವಿಮರ್ಶಕಿಯು ಮತ್ತು ಮಹಾರಾಣಿ ಕ್ಲಸ್ಟರ್ ಯೂನಿವರ್ಸಿಟಿಯ ಕನ್ನಡ ಪ್ರಾಧ್ಯಾಪಕರಾಗಿರುವಂಥ MS Ashadevi ಅವರು ಮಾತಾಡ್ತಾರೆ. ಮತ್ತು ಅಧ್ಯಕ್ಷತೆಯನ್ನು ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾದಂಥ ಶ್ರೀ ಗುರುಪ್ರಸಾದ್ ಕೆರಗೋಡು ಅವರು ವಹಿಸ್ತಾರೆ. ಮತ್ತು ಸಿದ್ದನಗೌಡ ಪಾಟೀಲರು ಹೆಚ್ಚು ಕಮ್ಯುನಿಸ್ಟ್ ಚಳವಳಿಯಲ್ಲಿ ಗುರುತಿಸಿಕೊಂಡವರು, ಕೂಲಿ ಮತ್ತು ಕೂಲಿ ಕಾರ್ಮಿಕರಿಗಾಗಿ ಮತ್ತು ಜನಪರವಾದ ಕೆಲಸಗಳಿಗೆ ತುಂಬ ತೊಡ್ಕೊಂಡವರು. ಮತ್ತು ಹೆಚ್ಚು ಎಲ್ಲೂ ಹೊರಗಡೆ ಕಾಣಿಸ್ಕೊಳ್ಳಲ್ಲ ಅವರು. ಹೆಚ್ಚು ಚಳುವಳಿಗಳಲ್ಲೇ ಈ ಕಳೆದ 4 ದಶಕಗಳಿಂದ ಹೆಚ್ಚು ಕ್ರಿಯಾಶೀಲವಾಗಿದ್ದಂಥವ್ರು. ಮತ್ತು ಅವರು ನವಕರ್ನಾಟಕ ಪುಸ್ತಕ ಪ್ರಕಾಶನದ ಮ್ಯಾನೇಜಿಂಗ್ ಟ್ರಸ್ಟಿ ಕೂಡ, ಮ್ಯಾನೇಜಿಂಗ್ ಡೈರೆಕ್ಟರ್ ಕೂಡ ಆಗಿದ್ದಾರೆ ಹಲವು ವರ್ಷಗಳ ಕಾಲ. ಮತ್ತು ಈಗಲೂ ವಸತು ಅನ್ನುವ ವೈಚಾರಿಕ ಪತ್ರಿಕೆಯ ನವಕರ್ನಾಟಕ ಪಬ್ಲಿಕೇಶನ್ ಅದನ್ನು ತರ್ತಾ ಇದೆ, ಆ ಪತ್ರಿಕೆಯ ಸಂಪಾದಕರು ಕೂಡ ಆಗಿದ್ದಾರೆ. ಪ್ರಶಸ್ತಿ ಪತ್ರ ಮತ್ತು 10,000 ರೂಪಾಯಿ ನಗದನ್ನು ಒಳಗೊಂಡಿರುತ್ತೆ. ಪ್ರತಿ ವರ್ಷದ ಹಾಗೆ ಈ ವರ್ಷವೂ ಕೂಡ ಆ ಪ್ರಶಸ್ತಿಯನ್ನು ಸಿದ್ದನಗೌಡ ಪಾಟೀಲರಿಗೆ ನಾವು ಕೊಡ್ತಾ ಇದ್ದೀವಿ.
ಪ್ರತಿಷ್ಠಾನದ ಟ್ರಸ್ಟಿ ಕೆ ಬೋರಯ್ಯ ಮಾತನಾಡಿ, ಪ್ರೊಫೆಸರ್ ಎಚ್ಎಲ್ ಕೇಶವಮೂರ್ತಿ ಅವರ ಕೊನೆಯ ಪುಸ್ತಕ ಎಲ್ಲ ಶ್ರೀಮಾನ್ಗಳು 420ಗಳೇ ಪುಸ್ತಕ ಬಿಡುಗಡೆ ಮಾಡಲಾಗುತ್ತೆ ಅಂತ ತಿಳಿಸಿದರು.
ನಾವು ಸಮಿತಿಯಿಂದ ಒಂದು ತೀರ್ಮಾನ ಮಾಡಿರ್ತಕ್ಕಂಥದ್ದು, ಒಂದು ಸಾರಿ ಉತ್ತರ ಕರ್ನಾಟಕ, ಒಂದು ಸಾರಿ ದಕ್ಷಿಣ ಕರ್ನಾಟಕದವರು, ಅದ್ರ ಜೊತೆಗೆ ಒಂದು ಸಾರಿ ಮಹಿಳೆ, ಒಂದು ಸಾರಿ ಪುರುಷ. ಹೋದ ಸಾರಿ ಧಾರವಾಡದ ಮಹಿಳೆಗೆ ಕೊಟ್ಟಿದ್ವಿ. ಒಬ್ಬರು ಸಾಮೂಹಿಕ ಸಾವಯವ ಕೃಷಿಯ ಬಗ್ಗೆ ಆಗಿರ್ತಕ್ಕಂಥ ಒಬ್ಬರು ಮುಸಲ್ಮಾನರು ಹೆಣ್ಮಗಳು, ಅವರು ಕೊಟ್ಟಿದ್ವಿ. ಈ ಸಾರಿ ಪುರುಷರಿಗೆ ಇವ್ರಿಗೆ ಕೊಟ್ಟಿದ್ವಿ. ಇದು ಪ್ರತಿ ವರ್ಷ ಯಾವುದೇ ಕಾರಣದಿಂದಲೂ ತಪ್ಪಿಸಲ್ಲ. 28ನೇ ತಾರೀಕು ಅವ್ರ ಜನ್ಮದಿನ ಮಾಡಬೇಕಾಗಿತ್ತು. ಅದೇ ಇವರು ಸ್ನೇಹಿತರು ಹೇಳ್ದಾಗೆ ಅದನ್ನು 4ಕ್ಕೆ ಇದು ಮಾಡಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ರೈತ ಮುಖಂಡ ಮುದ್ದೇಗೌಡ, ದಲಿತ ಮುಖಂಡ ಎಂವಿ ಕೃಷ್ಣ ಹಾಜರಿದ್ದರು.